ನಮಸ್ತೆ ಸ್ನೇಹಿತರೆ. ಜ್ಯೋತಿಷ್ಯದ ಪ್ರಕಾರ ಬಣ್ಣಗಳು ನಾವು ಹೇಗೆ ಭಾವಿಸುತ್ತೇವೆ ಎಂಬುದರ ಮೇಲೆ ಪರಿಣಾಮ ಬೀರಬಹುದು ಮತ್ತು ನಮ್ಮ ರಾಶಿಚಕ್ರದ ಚಿಹ್ನೆಗಳಿಗೆ ಲಿಂಕ್ ಮಾಡಬಹುದು. ನಿಮ್ಮ ರಾಶಿಚಕ್ರ ಚಿಹ್ನೆಗೆ ಸಂಬಂಧಿಸಿದ ಬಣ್ಣಗಳನ್ನು ಧರಿಸುವುದರಿಂದ ನಿಮ್ಮ ಶಕ್ತಿ, ಆತ್ಮವಿಶ್ವಾಸ ಮತ್ತು ವ್ಯಕ್ತಿತ್ವವನ್ನು ಹೆಚ್ಚಿಸುತ್ತದೆ ಎಂದು ಕೆಲವರು ಹೇಳುತ್ತಾರೆ. ವಿಭಿನ್ನ ರಾಶಿಚಕ್ರ ಚಿಹ್ನೆಗಳಿಗೆ ಸರಿಹೊಂದುವ ಕೆಲವು ಬಣ್ಣಗಳು ಇಲ್ಲಿವೆ. ಮೇಷರಾಶಿ. ಮೇಷರಾಶಿಯವರು ಕೆಂಪು, ಬಿಳಿ ಮತ್ತು ಗುಲಾಬಿಯಂತಹ ದಪ್ಪ ಮತ್ತು ಪ್ರೋತ್ಸಾಹದಾಯಕ ಬಣ್ಣಗಳು ಈ ಅಗ್ನಿ ಚಿಹ್ನೆಗೆ ಹೊಂದಿಕೆಯಾಗಬಹುದು. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಹಸಿರು, ಕಂದು ಅಥವಾ ನೀಲಿ ಬಣ್ಣದ ಛಾಯೆಗಳಂತಹ ಮಣ್ಣಿನ ಟೋನ್ಗಳು ಈ ಚಿಹ್ನೆಗೆ ಹೊಂದಿಕೆಯಾಗಬಹುದು. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಬುದ್ಧಿಶಕ್ತಿ ಮತ್ತು ಸಕಾರಾತ್ಮಕತೆಗೆ ಹಳದಿ ಈ ಚಿಹ್ನೆಯನ್ನು ಹೊಂದಬಹುದು. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಶಾಂತವಾದ ನೀಲಿ, ಬಿಳಿ ಮತ್ತು ಬೆಳ್ಳಿ ಈ ರಾಶಿಗೆ ಹೊಂದಿಕೆಯಾಗಬಹುದು. ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ ಗೋಲ್ಡನ್ ಮತ್ತು ಹಳದಿ ಬಣ್ಣಗಳು ಈ ರಾಶಿಗೆ ಹೊಂದಿಕೆಯಾಗಬಹುದು. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಮಣ್ಣಿನ ಕಂದು ಈ ರಾಶಿಗೆ ಹೊಂದಿಕೆಯಾಗಬಹುದು. ತುಲಾರಾಶಿ. ತುಲಾರಾಶಿಯವರಿಗೆ ಸೊಗಸಾದ ನೀಲಿ ಮತ್ತು ಗುಲಾಬಿ ಈ ರಾಶಿಗೆ ಹೊಂದಿಕೆಯಾಗಬಹುದು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಕಪ್ಪು ಈ ರಾಶಿಗೆ ಹೊಂದಿಕೆಯಾಗಬಹುದು. ಧನುರ್ರಾಶಿ. ಧನುರ್ರಾಶಿಯವರಿಗೆ ಕಡು ಹಳದಿ ಮತ್ತು ಕಿತ್ತಳೆ ಈ ರಾಶಿಗೆ ಹೊಂದಿಕೆಯಾಗಬಹುದು. ಮಕರ ರಾಶಿ. ಮಕರ ರಾಶಿಯವರಿಗೆ ಕಪ್ಪು, ನೇರಳೆ, ಕಡು ಕಂದು ಮತ್ತು ಹಸಿರು ಈ ರಾಶಿಗೆ ಹೊಂದಿಕೆಯಾಗಬಹುದು. ಕುಂಭರಾಶಿ. ಕುಂಭರಾಶಿಯವರಿಗೆ ತಿಳಿ ನೀಲಿ, ನೇರಳೆ ಮತ್ತು ಬಿಳಿಯಂತಹ ಗಾಢ ಬಣ್ಣಗಳು ಈ ರಾಶಿಗೆ ಹೊಂದಿಕೆಯಾಗಬಹುದು. ಮೀನರಾಶಿ. ಮೀನರಾಶಿಯವರಿಗೆ ಹಳದಿ ಮತ್ತು ಕಿತ್ತಳೆ ಈ ಚಿಹ್ನೆಗೆ ಹೊಂದಿಕೆಯಾಗಬಹುದು ಮತ್ತು ಗುಲಾಬಿ ನಿಮ್ಮ ವ್ಯಕ್ತಿತ್ವಕ್ಕೆ ಸರಿಹೊಂದಬಹುದು.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು subscribe ಮಾಡಿ. ಧನ್ಯವಾದಗಳು.